Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಇವತ್ತು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ರ್ಯಾಂಡಮಾಗಿ ಹಾಗೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮೊನ್ನೆ ಹೀಗೆ ಟ್ರಿಪ್ಪಿಗೆ ಹೋಗಿದ್ದೆ, ಅಲ್ಲಿಂದ ಸ್ವಲ್ಪ ನೆಲ್ಲಿಕಾಯಿ ತೊಗೊಬಂದಿದ್ದೆ. ಸ್ವಲ್ಪ ಲೇಟ್ ಆಗಿರೋದ್ರಿಂದ ನೆಲ್ಲಿಕಾಯಿ ಎಲ್ಲ ಸ್ವಲ್ಪ ಕಪ್ ಕಪ್ಪಾಗೋಗ್ಬಿಟ್ಟಿದೆ. ಇದಂತೂ ವೆಯ್ಟ್ ಲಾಸಿಗೆ ತುಂಬಾ ಒಳ್ಳೆ ಡ್ರಿಂಕ್ ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ ವೆಯ್ಟ್ ಲಾಸಿಗೆ. ಹಾಗಾಗಿ ನಾನು ಜಾಸ್ತಿ ಇದನ್ನು ವೆಯ್ಟ್ ಲಾಸಿಗೆ ಅಂತಲ್ಲ, ಹೇರ್ ಗ್ರೋತಿಗೆ, ಸ್ಕಿನ್ನಿಗೆ, ವೆಯ್ಟ್ ಲಾಸಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಇವಾಗ ನಾನು ಈ ಥರ ನೆಲ್ಲಿಕಾಯನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ಮೇಲೆ ಕಪ್ ಕಪ್ಪಾಗಿತ್ತಲ್ಲ, ಅದು ಒಳಗೇನೂ ಆಗಿಲ್ಲ, ಸ್ವಲ್ಪ ಈ ರೀತಿ ಇದೆ. ಈಗ ಆಲ್ರೆಡಿ ನೆಲ್ಲಿಕಾಯಿ ಸೀಸನ್ ಮುಗಿತಾ ಬಂದಿದೆ. ಆ್ಯಂಡ್ ಈ ಥರ ಕಪ್ಪಾಗಿದೆ ಅಂತ ಎಸೆದ್ರೆ ಮತ್ತು ನನಗೆ ನೆಲ್ಲಿಕಾಯಿ ಎಲ್ಲೂ ಸಿಕ್ಕಲ್ಲ. ತುಂಬ ಕಷ್ಟಪಟ್ಟು ಹುಡುಕಿ ತೊಗೊಂಡು ಬಂದಿರುವಂಥ ಇದು ನೆಲ್ಲಿಕಾಯಿ, ಆಮೇಲೆ ಸಿಕ್ಕಲ್ಲ ಅಂತೇಳಿ ಎಲ್ಲನೂ ನಾನೇನು ಮಾಡ್ತಾಯಿದ್ದೀನಿ, ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಟ್ರೆಂಡಿಂಗಲ್ಲಿರೋದು ಎ ಬಿ ಸಿ ಡಿ ಜ್ಯೂಸನ್ನ ಫ್ರೀಝರಲ್ಲಿ ಹಾಕಿ ಅದನ್ನು ಬೆಳಗ್ಗೆ ಹಾಟ್ ವಾಟರ್ಗೆ ಒಂದು ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿತಾ ಇದ್ದಾರೆ. ಸೊ ನನಗದೇನು ಕರೆಕ್ಟ್ ಅಂತ ಅನಿಸಿಲ್ಲ, ಅದು ಹಾಟು ಮತ್ತು ಕೋಲ್ಡು ಆ ಥರ ನನಗೇನು ಅದೇನು ಕರೆಕ್ಟ್ ಮೆಥಡ್ ಅಂತ ನನಗೆ ಪರ್ಸ್ನಲ್ಲಾಗಿ ಅನಿಸಿಲ್ಲ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಅದನ್ನು ಚ ನುಣ್ಣಗೆ ರುಬ್ಬಿ ಅದನ್ನೆಲ್ಲ ನಾನು ಈ ರೀತಿ ಒಂದು ಬಾಟಲಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಡೈಲಿ ಬೆಳಗ್ಗೆ ಕ್ಯಾರೆಟು ಮತ್ತು ಬೀಟ್ರೂಟ್ ಜೊತೆ ಇದನ್ನೊಂಚೂರು ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಆಗತ್ತೆ. ಸೊ ಒಳ್ಳೆ ವೆಯ್ಟ್ ಲಾಸ್ ಅಂತಲೇ ಹೇಳ್ಬೋದು. ಸ್ಕಿನ್ನಿಗೂ ಒಳ್ಳೆಯದು, ಹಾಗೆ ಹೇರಿಗೂ ತುಂಬಾ ಒಳ್ಳೆಯದು. ಸೊ ನಾನು ಪರ್ಟಿಕ್ಯುಲರಾಗಿ ವೆಯ್ಟ್ ಲಾಸಿಗೆ ಅಂತ ಕುಡಿತೀನಿ ಅಷ್ಟೇ. ಇವಾಗ ನಾನು ಮನೇಲೇ ತುಂಬ ಬಿಸಿಲಿತ್ತಲ್ಲ, ಸೊ ಹಾಗಾಗಿ ರಾಗಿದೇನಾದರೂ ಒಂದು ಸ್ವೀಟ್ ಮಾಡೋಣ ಅಂತ. ಇದು ಕೂಡ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ತುಂಬ ಫೇಸ್ಬುಕ್ಕಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು ತುಂಬಾ ಟ್ರೆಂಡಿಂಗಲ್ಲಿದೆ ಇದು, ಈ ಸ್ವೀಟು. ಸೊ ನಾನು ಮನೇಲಿ ಟ್ರೈ ಮಾಡೋಣ ಅಂತೆಲ್ಲ ಟ್ರೈ ಮಾಡ್ತಿದ್ದೀನಿ. ಇವತ್ತೊಂಥರ ಇದೆಲ್ಲ ಟ್ರೈ ಮಾಡ್ತಾರಲ್ಲ ಯೂಟ್ಯೂಬ್ದು ಫೇಸ್ಬುಕ್ದು ವೀಡಿಯೋಸ್ ಎಲ್ಲನೂ ಆ ರೀತಿಯೇ ಅಂತ ಅನ್ಕೋಬೋದು. ಎಲ್ಲನೂ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೀಗೆ ಒಂದು ಎರಡು ಮೂರು ಇದೆ. ಸೊ ಅದನ್ನು ಎಲ್ಲನೂ ಟ್ರೈ ಮಾಡಬೇಕು ಹೇಗೆ ಮಾಡೋದು ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನನ್ನ ಕೈ ಹೇಗಾಗಿದೆ ನೋಡಿ. ಅದೇನೆಂದರೆ ನೆ ನೆಲ್ಲಿಕಾಯಿ ಕುಯ್ದ್ನಲ್ಲ, ಅದು ಹುಳಿಗೆ ಆ ರೀತಿ ಕೈಯೆಲ್ಲ ಫುಲ್ಲು ಕಪ್ ಕಪ್ ಆಗೋಗ್ಬಿಟ್ಟಿದೆ. ಈ ರೀತಿ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ ಸಾಸ್ ಸಾರಿ ರಾಗಿನ ಮನೇಲಿ. ಇದೆಲ್ಲ ಆಗಿನ ಹಳೆ ಕಾಲದವ್ರು ಈ ರೀತಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನನಗೆ ಬರಲ್ಲ, ನಮ್ಮ ಅತ್ತೆ ಇದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ತಾಯಿದ್ದಾರೆ. ಆ್ಯಂಡ್ ತುಂಬಾ ಒಳ್ಳೆಯದು, ಈಗ ಬಿಸಿಲು ಇರೋದ್ರಿಂದ ಒಳ್ಳೆ ತಂಪು ಫೀಲ್ ಕೊಡುತ್ತೆ.
ಹಾಗೆ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಮಗನ ಬರ್ತಡೇನೂ ಹತ್ರ ಬಂದಿದೆ, ಸೊ ಏನಾದರೂ ಸ್ವೀಟ್ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ, ನೋಡೋಣ. ಇವಾಗ ನಾನು ಕಾಯಿ ತುರಿತಾ ಇದ್ದೀನಿ ನೋಡಿ. ಎರಡು ಕಾಯಿ, ಒಂದು ಕಾಯಿ ಫುಲ್ಲು ತುರಿದಿದ್ದೀನಿ, ಈಗ ಇದನ್ನು ತುರಿತಾ ಇದ್ದೀನಿ. ಟೋಟಲ್ ಒಂದೂವರೆ ಆಗೋಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ. ಈ ಸ್ವೀಟನ್ನು ಕೂಡ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಈಗ ನಾನೇನು ಪೂರ್ತಿಯಾಗಿ ಇದರಲ್ಲಿ ವೀಡಿಯೋ ತೋರಿಸ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನೀವು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ತುಂಬಾ ವೀಡಿಯೋ ನೋಡಿರ್ತೀರ, ತುಂಬಾ ಒಳ್ಳೆಯದು ಹೆಲ್ತಿಗೆ ಅಂತ ಹೇಳಿ. ಅದು ಇದು ಅಂತ ಮನೇಲಿ ಮಕ್ಳಿಗೆ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ಮಾಡಿರುವಂಥ ಸ್ವೀಟ್ ಕೊಡೋದು ತುಂಬಾ ಒಳ್ಳೆಯದಲ್ಲ ಅಂತೇಳಿ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾವೂ ಕೂಡ ಇದನ್ನು ತುಂಬ ಇಷ್ಟಪಟ್ಟು ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ತಿಂದಷ್ಟು ತಿನ್ನಬೇಕು ಅಂತ ಅನಿಸುತ್ತೆ. ಈ ಬಿಸಿಲಿಗೆ ಊಟ ಮಾಡೋಕ್ಕೆ ಆಗಲ್ಲ ಅಲ್ಲ, ಹಾಗಾಗಿ ಎಷ್ಟು ತಿಂದ್ರೂ ಸಾಕಾಗಲ್ಲ, ತಿನ್ನಬೇಕು ಅಂತ ಅನಿಸುತ್ತೆ. ಊಟದ ಬದಲು ಇದು ತಿನ್ಬೋದು, ಹೆಲ್ತೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಈ ರೀತಿ ಮಾಡ್ತಾಯಿದ್ದಾರೆ ಅತ್ತೆ. ಇದು ಯಾವುದು ನಾನು ಮಾಡಿರುವಂಥದ್ದಲ್ಲ, ಎಲ್ಲನೂ ನಮ್ಮ ಅತ್ತೆ ಮಾಡಿರೋದೇ. ನೆಲ್ಲಿಕಾಯಿ ಜ್ಯೂಸು ನಾನು ಮಾಡಿಕೊಂಡೆ, ಇನ್ನು ಮಿಕ್ಕಿದ್ದು ಅತ್ತೆ ಇದೆ. ಇದನ್ನೆಲ್ಲ ಅತ್ತೆನೇ ಮಾಡ್ತಿದ್ದಾರೆ. ನಮ್ಮ ಅತ್ತೆಗೆ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಆದರೆ ನಾನಿನ್ನೂ ಏನೂ ಕಲ್ತಿಲ್ಲ ನಮ್ಮ ಅತ್ತೆ ಹತ್ರದಿಂದ. ಕೆಲವೊಂದು ಕಲ್ತಿದ್ದೀನಿ, ನೀರು ದೋಸೆ, ಆಮೇಲೆ ನಾವು ನಮ್ಮ ಸೈಡೆಲ್ಲ ದೋಸೆ ತಟ್ಟುತ್ತೀವಿ, ಸಾರಿ ರೊಟ್ಟಿನ ತಟ್ಟುತ್ತೀವಿ. ಅತ್ತೆ ಮನೆ ಕಡೆ ರೊಟ್ಟಿನ ಹುಯ್ತಾರೆ, ದೋಸೆನಲ್ಲ ಸಾರಿ ರೊಟ್ಟಿ ಹುಯ್ತಾರೆ. ಸೊ ಇಂಥದ್ದೆಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕದೆಲ್ಲ ಕಲ್ತಿದ್ದೀನಿ. ಮೀನು ಸಾರು ಮಾಡೋದು ಕಲಿಬೇಕು ಇನ್ನು ಅತ್ತೆ ಹತ್ರದಿಂದ. ಆ್ಯಂಡ್ ಇನ್ನು ಕೆಲವೊಂದು ತುಂಬ ಇದೆ, ಅದನ್ನೆಲ್ಲ ಕಲಿಬೇಕು ಅಂತ ಆಸೆ ಇದೆ, ನೋಡೋಣ. ಇವಾಗ ನಾವು ಕ್ಲೀನಾಗಿ ಅದನ್ನೆಲ್ಲ ತಕ್ಕೊಂಡು ಕಾಯಿನ ರುಬ್ಬಿ ಅದರ ಹಾಲನ್ನೆಲ್ಲ ತಗೊಂಡಿದ್ದೀವಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗಿದೆ ಅಂತ ಹೇಳಿ. ಹೀಗೆ ದಿನನಿತ್ಯ ಕೆಲಸಗಳಾಗ್ತಾಯಿದೆ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ನಿಮ್ಮನೇಲಿ ದಿನನಿತ್ಯ ಕೆಲಸಗಳೆಲ್ಲ ಹೇಗೆ ಆಗ್ತಾಯಿದೆ? ಆ್ಯಂಡ್ ಒಂದೊಂದು ಸರಿ ಅಪ್ಸ್ ಆ್ಯಂಡ್ ಡೌನ್ ಇರುತ್ತೆ, ಒಂದೊಂದು ಸರಿ ಬೇಜಾರಾಗುತ್ತೆ, ಒಂದೊಂದು ಸರಿ ಖುಷಿ ಆಗುತ್ತೆ. ಏನು ಜೀವನ ಹಾಗೆ ಹೋಗ್ತಾಯಿದೆ. ಆ್ಯಂಡ್ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇತ್ತೀಚೆಗೆ ನಾನು ತುಂಬ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಆದಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ತುಂಬ thank you so much. ನನಗೆ ಮೊದಲು ಜಾಸ್ತಿ ವ್ಯೂಸ್ ಬರ್ತಾಯಿತ್ತು, ಜಾಸ್ತಿ ಅಂದರೆ ಅಷ್ಟಲ್ಲ, ಒಂದು ಹಂಡ್ರೆಡ್ ಮೇಲೆ ವ್ಯೂಸ್ ಇರ್ತಾಯಿತ್ತು, ಟೂ ಹಂಡ್ರೆಡು ತ್ರೀ ಹಂಡ್ರೆಡು. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಡೌನ್ ಆಗಿದೆ. ಅಂದರೆ ಒಂದು ತರ್ಟಿ ಬಂದ್ರೇ ಹೈಯೆಸ್ಟು, ಟ್ವೆಂಟಿ ನೈನ್ ಇಲ್ಲ ತರ್ಟಿ, ಅದ್ರ ಮೇಲೆ ನಂದು ವ್ಯೂಸೇ ಹೋಗ್ತಾಯಿಲ್ಲ. ಮತ್ತು ನಂದು ವಾಚಿಂಗ್ ಅವರ್ಸು ಕೂಡ ಕಮ್ಮಿ ಆಗ್ತಾ ಬರ್ತಿದೆ. ಒಂದು two thousand four hundred and seventeen ninety ಇತ್ತು, ಇವಾಗ ಆಲ್ಮೋಸ್ಟ್ ಫೋರ್ಟಿಗೇನೋ ಬಂದುಬಿಟ್ಟಿದೆ. ಹಾಗಾಗಿ ಬೇಡ, ವೀಡಿಯೋನೇ ನಿಲ್ಲಿಸ್ಬಿಡೋಣ, ಇನ್ನು ಮಾಡೋದೇ ಬೇಡ ಅಂತ ಅಂದ್ಕೊಳ್ತಾ ಇದ್ದೆ. ಆದರೂ ನನ್ನ ಖುಷಿಗೇನೋ ಸುಮ್ಮನೆ ಮಾಡ್ತಾಯಿದ್ದೀನಿ ವೀಡಿಯೋನ ಅಷ್ಟೇ. ಇವಾಗ ನಾನು ಸ್ವಲ್ಪ ಮಣ್ಣುಗಳನ್ನ ತೊಗೊಬಂದಿದ್ದೆ ಮೊನ್ನೆ ಮಿಶೋದಿಂದ. ನಾನು ಪಾಟ್ಗಳೆಲ್ಲ ಆರ್ಡ್ರ್ ಮಾಡಿದ್ದೆ ಗೊತ್ತಾ, ಅದಕ್ಕೆಲ್ಲ ಒಂಚೂರು ಮಣ್ಣು ಹಾಕಿ ಏನಾದರೂ ಗಿಡ ಹಾಕೋಣ ಅಂತೇಳಿ. ನನಗೆ ಹೂ ಗಿಡಗಿಂತಲೂ ತರಕಾರಿ ಗಿಡಗಳೆಲ್ಲ ತುಂಬಾ ಇಷ್ಟ ಆಗುತ್ತೆ. ನಾನು ತರಕಾರಿ, ನಾನು ಚಿಕ್ಕವಳಿದ್ದಾಗ ಹಾಸ್ಟೆಲಲ್ಲಿ ಇದ್ದಿದ್ದಲ್ಲ, ಹಾಸ್ಟೆಲಲ್ಲಿ ನಮಗೆ ಆಲ್ಮೋಸ್ಟ್ ಇದನ್ನೇ ಹೇಳ್ಕೊಡ್ತಾಯಿದ್ರು. ತರಕಾರಿನೆಲ್ಲ ನಾವೇ ಬೆಳೀತಾಯಿದ್ವಿ, ನಾವೇ ತಿಂತಾ, ಅಂದರೆ ತರಕಾರಿಗಳನ್ನೆಲ್ಲ ನಾವೇ ತಿಂತಾಯಿದ್ವಿ. ಎಕ್ಸಾಂಪಲ್ ಬೀನ್ಸ್ ಆಗಿರ್ಬೋದು, ಆಮೇಲೆ ಕ್ಯಾಬೇಜ್ ಆಗಿರ್ಬೋದು, ಇಂಥದ್ದೆಲ್ಲ ನಾವೇ ಬೆಳೀತಾಯಿದ್ವಿ. ಹಾಗಾಗಿ ನನಗೇನು ತರಕಾರಿ ಗಿಡಗಳೆಲ್ಲ ಹಾಕಬೇಕು, ಬೆಳೆಸಬೇಕು ಅಂದರೆ ತುಂಬಾ ಇಂಟ್ರೆಸ್ಟು. ಹೂಗಳಿಗಿಂತಲೂ ನನಗೆ ತರಕಾರಿ ಗಿಡಗಳೆಲ್ಲ ಹಾಕಬೇಕು ಅಂತೇಳಿ. ಆದರೆ ಏನು ಗೊತ್ತಾ, ನಮ್ಮ ಮನೆ ನಾವಿರೋದು ಹಳ್ಳಿಯಲ್ಲ ಅಲ್ಲ, ಹಳ್ಳಿಯಲ್ಲಿರೋರಿಗೆ ಇದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ನಾವೇನಾದ್ರು ಗಿಡ ಹಾಕಿದರೆ ಅಥವಾ ತರಕಾರಿ ಗಿಡದಂದರೆ ಆಬ್ವಿಯಸ್ಲಿ ಅದು ಬೀಜ ಬರುತ್ತಲ್ಲ, ಸೀಡ್ಸು, ಅದನ್ನು ಹಾಕಬೇಕು. ಅದನ್ನೆಲ್ಲ ಕೋಳಿ ಬಂದು ಕೆತ್ಕಿ ಎಲ್ಲ ತಿಂದೋಗ್ಬಿಡುತ್ತೆ. ಹಾಗಾಗಿ ತರಕಾರಿ ಗಿಡಗಳೆಲ್ಲ ಹಾಕೋದು ಬೇಡ ಅಂತ ಸುಮ್ಮನೆ ಇದ್ದೆ. ಆ್ಯಂಡ್ ಇವತ್ತೇನೋ ಆಸೆಯಾಗಿ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತೇಳಿ. ಅದೇನು ಗೊತ್ತಾ, ಸಾಂಬಾರು ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಮನೆಯಲ್ಲೇ ಬೆಳ್ಕೊಬೋದಲ್ಲ ಅಂತ ಬೆಳೆಯೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲೇ ಮನೆ ಹತ್ರ ಹೋಗಿ ಒಂದು ಸ್ವಲ್ಪ ಮಣ್ಣೆಲ್ಲ ತೊಗೊಂಡು ಬಂದೆ. ಹೆಲ್ದಿಯಾಗಿದೆ ಮಣ್ಣು. ನಾನು ಹುಡುಕ್ತೀನಿ ಹೆಲ್ದಿಯಾಗಿರೋ ಮಣ್ಣು ಎಲ್ಲಿ ಸಿಕ್ಕುತ್ತೆ ಅಂತೇಳಿ. ಹೆಲ್ದಿ ಅಂತ ಹೇಳಿದರೆ ಕೆಲವೊಂದು ಮಣ್ಣಲ್ಲಿ ಏನೇ ತರಕಾರಿ ಹಾಕಿ ಅಥವಾ ಏನೇ ಹೂವು ಗಿಡ ಹಾಕಿ ಚೆನ್ನಾಗಿ ಬರುತ್ತೆ. ಕೆಲವೊಂದು ಮಣ್ಣಲ್ಲಿ ಏನು ತರಕಾರಿ ಹಾಕಿದ್ರೂ ಕ್ಲೀನಾಗಿ ಬೆಳೆಯಲ್ಲ. ಸೊ ಹಾಗಾಗಿ ನಾನು ಹೋಗಿ ಒಳ್ಳೆ ಜಾಗದಲ್ಲಿ ಹೂವು ಇದೆಲ್ಲ ತರಕಾರಿ ಎಲ್ಲ ಬೀಜ ಎಲ್ಲ ತೊಗೊಂಡು ಬರಬೇಕು. ನನ್ನ ಹತ್ರ ಅಷ್ಟೊಂದು ತರಕಾರಿ ಬೀಜ ಎಲ್ಲ ಇಲ್ಲ, ಇರೋದ್ರಲ್ಲೇ ನಾನಿವಾಗ ಸ್ವಲ್ಪ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಅದು ಬಂದಮೇಲೆ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನು ಪಾಟಿಗೆ ಹೂಗಳೆಲ್ಲ ಸಾರಿ ಮಣ್ಣನ್ನೆಲ್ಲ ತುಂಬಿಸ್ತಾ ಇದ್ದೀನಿ. ನನ್ನ ಮಗಳು ಇದ್ದಿದ್ದರೆ ಅವಳಿಗೂ ಖುಷಿ ಆಗ್ತಿತ್ತು. ನಾನು ಇನ್ನೊಂದೇನೆಂದರೆ ನನ್ನ ಮಕ್ಳಿಗೂ ನಾನು ಟೀಚ್ ಮಾಡಬೇಕು ಅಂತ ಆಸೆ ನನಗೆ. ಈ ಥರ ಗಿಡನೆಲ್ಲ ಈಗ ನಾನು ಹಾಸ್ಟೆಲಲ್ಲಿ ಇದ್ದಾಗ ನನಗೆ ಹೇಳ್ಕೊಟ್ಟಿದ್ದಕ್ಕೆ ನಾನು ಇದನ್ನೆಲ್ಲ ಕಲ್ತಿದ್ದೀನಿ, ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಅಲ್ಲ. ಸೊ ನನಗೂ ಅಷ್ಟೇ ನನ್ನ ಮಕ್ಳಿಗೆ ಇದನ್ನೆಲ್ಲ ಹೇಳ್ಕೊಡ್ಬೇಕು, ನೀವೇ ಬೆಳಿಬೇಕು ಆ್ಯಂಡ್ ಆರ್ಗ್ಯಾನಿಕ್ಕಾಗಿ ತಿನ್ನಬೇಕು ಆ್ಯಂಡ್ ಇದು ತುಂಬ ಒಳ್ಳೇದು ಹೆಲ್ತಿಗೆ, ಆ ಥರ ಎಲ್ಲ ನಾನು ನನ್ನ ಮಕ್ಳಿಗೆ ಟೀಚ್ ಮಾಡಿಕೊಡ್ಬೇಕು ಅಂತ ತುಂಬ ಆಸೆ. ಅವಳಿಲ್ಲ ಈಗ, ಅವಳು ಸ್ಕೂಲ್ಗೆ ಹೋಗಿದ್ದಾಳೆ. ಅವಳು ಒನ್ಸ್ ಬಂದಮೇಲೆ ನನ್ನ ಜೊತೆ ಯಾವಾಗಲೂ ಅಷ್ಟೇ, ನಾನು ಏನೇ ಕೆಲಸ ಮಾಡಿದರೂ ಮಕ್ಕಳನ್ನ ಕೂರಿಸ್ಕೊಂಡು ಅವ್ರನ್ನೂ ಅದಕ್ಕೆ ಜೊತೆಗೆ ಸೇರಿಸ್ಕೊಂಡೇ ಕೆಲಸ ಮಾಡೋದು. ಯಾಕಂದರೆ ಅವ್ರಿಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗಬೇಕು. ಅಂದರೆ ನನಗೀಗಲೇ ಯೋಚನೆ ಏನಂದರೆ, ನನ್ನ ಮಗನಿಗೆ ಹೆಣ್ಮಕ್ಳಿಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು ಅಥವಾ ಹೆಣ್ಮಕ್ಳು ಏನೇನು ಕಷ್ಟಪಡ್ತಾರೆ ಅನ್ನೋದನ್ನೆಲ್ಲ ನಾನು ಟೀಚ್ ಮಾಡಬೇಕು ಅಂತ. ಈಗ ಅವನಿಗಿನ್ನೂ ಟೂ ಇಯರ್ಸು, ನೋಡೋಣ ಅವನೊಂದು ಫೈವ್ ಟು ಸಿಕ್ಸ್ ಇಯರ್ಸ್ ಬಂದಾಗ ಎಲ್ಲನೂ ಅವನಿಗೆ ಟೀಚ್ ಮಾಡಬೇಕು. ಅವರು ಪೀರಿಯಡ್ಸ್ ಆದಾಗ ಎಷ್ಟು ಸಫರ್ ಪಡ್ತಾರೆ, ನೋವು ಅನುಭವಿಸ್ತಾರೆ. ಆವಾಗ ಏನು ಗೊತ್ತಾ, ಹೆಣ್ಮಕ್ಳ ಮೇಲೆ ಮಕ್ಕಳಿಗೆ ರೆಸ್ಪೆಕ್ಟ್ ಬರುತ್ತೆ, ಗಂಡು ಮಕ್ಕಳಿಗೆ. ನಾವು ಮನೇಲೇ ಅಪ್ಪ ಅಮ್ಮ ಆಗಿ ಒಂದು ತಾಯಿಯಾಗಿ ಫಸ್ಟು ಟೀಚ್ ಮಾಡಬೇಕಾಗಿರೋದೇ ಅದು ಅಂತ ನನ್ನ ಪರ್ಸ್ನಲ್ ಫೀಲಿಂಗ್ಸ್. ಆವಾಗ ಅವ್ರಿಗೇನು ಅನಿಸುತ್ತೆ, ತಾಯಿ ಇಷ್ಟು ಕಷ್ಟಪಟ್ಟಾಗ ಇನ್ನೊಂದು ಹೆಣ್ಮಗುನ ನೋಡಿದಾಗ ಅವರು ಕೆಟ್ಟ ದೃಷ್ಟಿಯಿಂದ ನೋಡೋಕ್ಕೆ ನೋಡಬೇಕು ಅಂದಾಗ ಅವರಿಗೆ ತಾಯಿ ನೆನಪಾಗಬೇಕು. ನಮ್ಮಮ್ಮ ಹೇಳಿದ್ರಲ್ಲ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಅಂತ. ಮೇ ಬಿ ಬೇರೆಯವ್ರ ಮನೆ ಹೆಣ್ಮಕ್ಳು ಅಷ್ಟೇ ಕಷ್ಟಪಡ್ಬೋದು. ನಮ್ಮ ಮನೇಲಿ ನಮ್ಮ ಅಕ್ಕ ನಮ್ಮಮ್ಮ ಹೇಗೆ ಹೆಣ್ಣು ಹಾಗೇ ಹೊರ್ಗಡೆ ಇರೋ ಹೊರ್ಗಡೆ ಇರೋ ಹೆಣ್ಮಕ್ಳು ಹಾಗೇ ಅಂತ ಅವರಿಗೆ ಅದು ಅನ್ನಿಸ್ಬೇಕು. ಸೊ ಫಸ್ಟು ನಾನು ನನ್ನ ಮಗನಿಗೆ ಅದೇ ಟೀ ಹೇಳ್ಕೊಡೋದು. ಹಾಗೆಯೇ ನನಗೆ ನನಗೆ ಮಕ್ಕಳು ತುಂಬ ಓದಬೇಕು, ಹಾಗಿರಬೇಕು, ಡಾಕ್ಟ್ರಾಗಬೇಕು ಆ ಥರ ಎಲ್ಲ ಏನಿಲ್ಲ. ಎಜುಕೇಷನ್ is ಇಂಪಾರ್ಟೆಂಟೇ, ನಾನೇನು ಇಂಪಾರ್ಟೆಂಟೇ ಅಂತ ಹೇಳಲ್ಲ. ಆದರೆ ಎಜುಕೇಷನ್ಗಿಂತ ಮಾನವೀಯತೆ ಅದು ತುಂಬಾ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ ಪರ್ಸ್ನಲ್ಲಾಗಿ. ದೊಡ್ಡೋರಿಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು, ದೊಡ್ಡೋರ ಹತ್ರ ಹೇಗೆ ಮಾತಾಡಬೇಕು, ಹಾಗೆಯೇ ಯಾರಿಗೆ ಯಾವ ರೀತಿ ಅಂದರೆ ಈಗ ನಮ್ಮನ್ನು ತುಂಬ ನೋವು ಮಾಡ್ತಾ ಇರ್ತಾರೆ, ಅವರು ಅವ್ರದ್ದು ಎಲ್ಲನೂ ಸಹಿಸ್ಕೊಂಡಿರಬಾರ್ದು. ಆ ರೀತಿ ಕೆಲವೊಂದೆಲ್ಲ ಎಜುಕೇಷನ್ ಮನೇಲೇ ಕೊಡುವಂಥ ಎಜುಕೇಷನ್ನೇ ತುಂಬ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಸಮಾಜ ಹೇಗಿದೆ ಅಂತ ಹೇಳಿದರೆ ಓದಿರೋರಿಗೆ ಮಾತ್ರ ಬೆಲೆ ಅಫ್ಕೋರ್ಸ್, ಆದರೆ ಮಾನವೀಯತೆ ಅನ್ನೋದು ಇಲ್ಲ, ತುಂಬ ಕಮ್ಮಿ ಆಗ್ತಾ ಬರ್ತಾಯಿದೆ. ಆದರೆ ನನ್ನ ಮಕ್ಕಳಿಗೆ ಅದನ್ನೆಲ್ಲ ಟೀಚ್ ಮಾಡಬೇಕು. ಅದರಿಂದನೂ ಅವರಿಗೇನು ಪ್ರಾಬ್ಲಮ್ ಆಗಬಾರ್ದು. ತುಂಬ ಒಳ್ಳೆತನವೂ ಒಳ್ಳೆಯದಲ್ಲ, ಹಾಗೆ ತುಂಬ ಕೆಟ್ಟತನವೂ ಒಳ್ಳೆಯದಲ್ಲ. ಸೊ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಪ್ರಜೆಯಾಗಿ, ಅಂದರೆ ಯಾವುದೇ ನಾವೇನು ಗೊತ್ತಾ, ನಮ್ಮ ದೇಶಕ್ಕೆ ಯಾವುದೇ ರೀತಿಯಾದಂತಹ ಹಾನಿ, ಕೆಲವ್ರದ್ದೆಲ್ಲ ಸ್ಮಗ್ ಏನೇನೋ ಇದೆಯಲ್ಲ, ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ಆ ರೀತಿ ಎಲ್ಲ ಆಗದಾಗೆ ನಮ್ಮ ದೇಶಕ್ಕೊಂದು ಒಳ್ಳೆಯ ಪ್ರಜೆಯಾಗಿ, ನನಗೆ ನನ್ನ ಮಗ ಒಂದು ಸೈನಿಕ ಆದರೂ ಸೈನಿಕ ಆದ್ರೂ ನನಗೆ ತುಂಬ ಹೆಮ್ಮೆ, ತುಂಬ ಖುಷಿ. ನಾನೇನು ಫೋರ್ಸ್ ಮಾಡಲ್ಲ ಅವರಿಗೆ. ನನ್ನ ಆಸೆ ಏನಂದರೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಮಿಲ್ಟ್ರಿಗೆ ಹೋಗಬೇಕು ಅಂತ, ನಮ್ಮ ದೇಶನ ಕಾಯಬೇಕು ಅನ್ನೋದು ಆಸೆ. ಆದರೆ ನಾವು ನಮ್ಮ ಆಸೆನ ನಮ್ಮ ಮಕ್ಕಳ ಮೇಲೆ ಹೇರಬಾರ್ದು ಅನ್ನೋದು ತುಂಬ ಮೈಂಡಲ್ಲಿದೆ. ನೋಡೋಣ ಅವ್ರವ್ರು ಏನಾಗ್ತಾರೆ, ಅವ್ರವ್ರ ಹಣೆ ಬರಹದಲ್ಲಿ ಏನೇನು ಬರೆದಿರುತ್ತೋ ಅದೇ ಆಗೋದು. ಸೊ ಇವಾಗ ನಾನು ಫೈನಲಾಗಿ ಮೆಂತ್ಯನ ತಗೊಂಡು ಬಂದು ಹಾಕಿದ್ದೀನಿ. ಇದು ಒಂದು ಟೂ ಡೇಸ್ ಇದೇ ಥರ ಒಂಚೂರು ನೀರು ಮೇಲೆ ಮೇಲೆ ಚಿಮುಕಿಸಿದ್ರೆ ಖಂಡಿತವಾಗ್ಲೂ ಬರುತ್ತೆ. ನೋಡಿ ಇಲ್ಲಿ ನಮ್ಮ ಅತ್ತೆ ಏನೋ ಗಿಡ ಹಾಕಿದ್ದಾರೆ ಪಾಟಲ್ಲೇ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಾವೇನು ಮಾಡ್ತೀವಿ ಗೊತ್ತಾ, ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಅಂಥದ್ದನ್ನೆಲ್ಲ ನಾವು ಗಿಡಕ್ಕೆ ಹಾಕ್ತೀವಿ. ಅದು ತುಂಬ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಬೇರೆ ಏನೂ ಹಾಕಲ್ಲ, ನಾವು ಇದನ್ನೇ ಜಾಸ್ತಿ ಹಾಕೋದು. ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಮತ್ತು ಟೀ ಸು ಟೀ ಮಾಡಿರ್ತೀವಲ್ಲ ಅದ್ರದ್ದು ತಂದು ಹಾಕ್ತೀವಿ. ಕಾಫಿದು ಕಮ್ಮಿ, ಟೀ ಪುಡಿನ ತಂದು ಜಾಸ್ತಿ ಹಾಕ್ತೀವಿ. ಟೀ ಮಾಡಿದ ಮೇಲೆ ಏನು ಆ ಟೀ ಪುಡಿ ಉಳ್ದಿರತ್ತೆ ನೋಡಿ, ಅದನ್ನು ತಂದು ಹಾಕ್ತೀವಿ. ನೋಡಿ ಇಲ್ಲೆಲ್ಲ ಪುದೀನ ಇದೆ ನೋಡಿ. ಈ ರೀತಿ ಯಾವುದೋ ಒಂದು ವೇಸ್ಟ್ ಬಾಕ್ಸ್ ಇತ್ತು, ಅದನ್ನು ಕಟ್ ಮಾಡಿ ಇಟ್ಟಿದ್ದೀವಿ. ಸೊ ಇದೇ ರೀತಿ ನಿಮ್ಮ ಮನೇಲಿ ಯಾವುದ್ಯಾವ್ದಾದ್ರು ವೇಸ್ಟ್ ಬಾಕ್ಸ್ ಆ ಥರದ್ದು ಏನಾದರೂ ಇದ್ದರೆ ಆ ಥರದ್ರಲ್ಲೂ ನೀವು ಟ್ರೈ ಮಾಡ್ಬೋದು. ಇದು ಮಾತ್ರ ನನಗೆ ಸಾಂಬಾರು ಬೀಜದ್ದು ಅಷ್ಟು ಕ್ಲಾರಿಟಿ ಇಲ್ಲ. ಕೆಲವ್ರು ಹೇಳ್ತಾರೆ ಅದನ್ನು ಡಬಲ್ ಮಾಡಿ, ಅಂದರೆ ಫುಲ್ ಇಡೀ ಹಾಕಬೇಡಿ, ಅದನ್ನು ಓಪನ್ ಮಾಡಿ ಹಾಕಬೇಕು ಅಂತಾರೆ. ಕೆಲವ್ರು ಹಾಗೆ ಹಾಕಿ ಅಂತಾರೆ. ನಾನು ಹಾಗೆ ಹಾಕಿದ್ದೀನಿ. ನೋಡೋಣ ಹೇಗಾಗುತ್ತೆ, ಬರುತ್ತೋ ಇಲ್ವೋ ಅಂತಲೂ ನನಗೂ ಅಷ್ಟು ಐಡಿಯಾ ಇಲ್ಲ. ಒಟ್ಟು ಹಾಕ್ತಾಯಿದ್ದೀನಿ. ಬಂದರೆ ಒಳ್ಳೇದಲ್ವ, ಅರ್ಜೆಂಟಿಗೆ ಮನೆಯಲ್ಲೇ ಸಾಂಬಾರು ಸೊಪ್ಪಾಗಿರ್ಬೋದು, ಪುದೀನ ಆಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಇನ್ನೂ ಬೇರೆ ಥರ ತರಕಾರಿ ಎಲ್ಲ ಹಾಕಿದ್ದಾರೆ ಅತ್ತೆ, ಅದೆಲ್ಲ ಮನೆಯಲ್ಲೇ ಸಿಕ್ಕುತ್ತೆ. ಸೊ ಹಾಗಾಗಿ ನೋಡೋಣ ಏನಾಗುತ್ತೆ ಅಂತೇಳಿ. ಇವಾಗ ನಾನು ಇದಕ್ಕೆ ಒಂದು ಮೇಲೊಂದು ಸ್ವಲ್ಪ ಮಣ್ಣು ಹಾಕಿ ನೀರನ್ನು ಲೈಟಾಗಿ ಚಿಮಿಸ್ಬೇಕು. ಜಾಸ್ತಿ ಚಿಮಿಸ್ಬೇಡಿ, ಈ ಥರ ನೀರು ಹಾಕಬೇಡಿ, ಅದೇನು ಬೀಜ ಹಾಕಿರ್ತೀವಲ್ಲ ಅದೆಲ್ಲ ಮೇಲ್ಮೇಲೆ ಕಾಣುತ್ತೆ. ಸೊ ಹಾಗಾಗಿ ಲೈಟಾಗಿ ಹಾಕಿ ಆದಷ್ಟು ನೆರಳಲ್ಲೇ ಇಟ್ಟಿದ್ದೀನಿ ನಾನು. ಒಂದು ಸ್ವಲ್ಪ ಈಗ ತುಂಬ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದು half an hour to one hour ಸ್ವಲ್ಪ ಬಿಸಿಲಲ್ಲಿ ಇಟ್ಬಿಟ್ಟು ಆಮೇಲೆ ನಾನು ನೆರಳಿಗೆ ಇಟ್ಟಿದ್ದೀನಿ. ಜಾಸ್ತಿ ಬಿಸಿಲಾದ್ರೂ ಆಗಲ್ಲಲ್ಲ, ಸೊ ಹಾಗಾಗಿ ಈ ರೀತಿ ಮೆಲ್ಲ ಫುಲ್ಲು ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಮೇಲೆ ಕಾಣಿಸಿದ್ರೆ ಒಂಚೂರು ಹಾಗೆ ಪ್ರೆಸ್ ಮಾಡಿದರೆ ಆಯಿತು. ಸೊ ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ತೋರಿಸ್ತಾ ಇರೋ ಪ್ಲೇಸ್ ಯಾರಿಗಾದ್ರೂ ಗೊತ್ತಿದ್ದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಇದು ಯಾವ ಪ್ಲೇಸ್ ಅಂತೇಳಿ. ಇದು ತುಂಬಾ ಫೇಮಸ್ ಪ್ಲೇಸು. ಸೊ ನೋಡೋಣ ಯಾರ್ಯಾರು ಗೆಸ್ ಮಾಡ್ತೀರಾ ಅಂತ. Thank you so much. Next ವಿಡಿಯೋದಲ್ಲಿ ಸಿಗ್.